ಕಾಂಗ್ರೆಸ್ ನಾಯಕರೊಂದಿಗೆ ಇವತ್ತು ಸುರ್ಜೇವಾಲಾ ಸಭೆಯನ್ನು ಮಾಡಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ 1 to 1 meeting ನಡೆದಿದೆ. 3 ದಿನಗಳ ಕಾಲ ಶಾಸಕರ ಜೊತೆಯಲ್ಲಿ 1 to 1 ಸಭೆ ನಡೆಸಿದ್ದಾರೆ. ಕಿತ್ತೂರು ಕರ್ನಾಟಕ ಭಾಗದ ಶಾಸಕರೊಂದಿಗೆ ಅವರ ಸಭೆ ಇತ್ತು. ಶಾಸಕರ ಅಸಮಾಧಾನ ಶಮನಕ್ಕೆ ಸುರ್ಜೇವಾಲಾ ಒಂದಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ. ಇಲ್ಲಿ ಸಿಎಂ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಅಭಿಪ್ರಾಯಗಳು ಬಂದಿವೆ. ಕೆಲವರು ಸಿಎಂನೇ ಚೇಂಜ್ ಮಾಡಿ ಅಂತ ಹೇಳಿದ್ರೆ, ಕೆಲವರು ಇಲ್ಲ ಇಲ್ಲ ಕೆಪಿಸಿಸಿ ಅಧ್ಯಕ್ಷರನ್ನ ಚೇಂಜ್ ಮಾಡಿ ಅಭಿಪ್ರಾಯ ಕೊಟ್ಟಿದ್ದಾರೆ. ಬೆಳಗಾವಿಯ ಆಸಿಫ್ ಸೇಠ್, laxman savadi ಜೊತೆಯಲ್ಲಿ ಸಭೆಯನ್ನು ಮಾಡಿದ್ದಾರೆ. ಮಾಜಿ ಸಚಿವ ಬಿ ನಾಗೇಂದ್ರ, ಶಾಸಕ ಅಜಯ್ ಸಿಂಗ್, ಅನ್ನಪೂರ್ಣ ತುಕಾರಾಂ, ನಾರಾ ಭರತ್ ರೆಡ್ಡಿ ಸೇರಿದಂತೆ ಹಲವರೊಂದಿಗೆ ಸಭೆ ನಡೆಸ್ತಾರೆ. ಬಿ ನಾಗೇಂದ್ರ ಬಳಿಯಲ್ಲಿ ವಾಲ್ಮೀಕಿ ನಿಗಮದ ಆರೋಪಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ದಾರೆ. ಇದೇ ವೇಳೆ ತಮ್ಮದೇನು ಇದರಲ್ಲಿ ಪಾತ್ರನೇ ಇಲ್ಲ ಅಂತ ಹೇಳಿ ನಾಗೇಂದ್ರ ಉತ್ತರ ಕೊಟ್ಟಿದ್ದಾರೆ. ಸಿಬಿಐ ಕೇಸನ್ನು ಫೇಸ್ ಮಾಡ್ತೀನಿ ನಾನು ಅಂತ ಕೂಡ ನಾಗೇಂದ್ರ ಹೇಳಿದ್ದಾರೆ. ಈ ವಿಚಾರದಲ್ಲಿ ಅನೇಕರ ಅಭಿಪ್ರಾಯಗಳನ್ನು ಬೇರೆ ಬೇರೆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸುರ್ಜೇವಾಲಾ ಕೇಳಿದ್ದಾರೆ.
ವರಿಷ್ಠರು, ಕರ್ನಾಟಕದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಸುರ್ಜೇವಾಲಾಜಿಯವರು ಜಿಲ್ಲಾವಾರು ಶಾಸಕರನ್ನು ಕರೆದು ಆ ಜಿಲ್ಲೆಯ ಅಭಿವೃದ್ಧಿ, ಪಕ್ಷದ ಸಂಘಟನೆ ಮತ್ತು ಸಂಘಟನೆ ಮುಂದಿನ ನಿರ್ಮಾಣದಲ್ಲಿ ಯಾವ ಥರದಿಂದ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನೇ ಇವತ್ತು ಸಂಗ್ರಹ ಮಾಡಿ ಅವರಲ್ಲಿರ್ತಕ್ಕಂಥದ್ದು ಮುಂದಿನ ನಿರ್ಮಾಣದಲ್ಲಿ ಪಕ್ಷ ಇನ್ನೂ ಸಂಘಟನೆ ಆಗಬೇಕು, ಸಂಘಟನೆ ಜೊತೆಗೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಚುನಾವಣೆಗಳನ್ನು ಕೂಡ ಗೆಲ್ಲಬೇಕು. ಅದರ ಜೊತೆಗೆ ಮುಂದಿನ 3 ವರ್ಷದ ನಂತರ ಏನು ಚುನಾವಣೆ ಬರ್ತದೆ, ಪುನಃ ಮತ್ತೆ ಸರ್ಕಾರವನ್ನು ಅಧಿಕಾರಕ್ಕೆ ತರಲಿಕ್ಕೆ ಏನು ರೂಪರೇಷೆಗಳನ್ನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ನಾವು ಕೂಡ ನಮ್ಮ ಮನದಾಳದ ಮಾತುಗಳನ್ನು ಪಕ್ಷದ ಸಂಘಟನೆ ಮತ್ತು ಮುಂದಿನ ನಿರ್ಮಾಣದಲ್ಲಿ ಪಕ್ಷ ಗಟ್ಟಿ ಆಗಲಿಕ್ಕೆ ಏನೇನೋ ಕಾರ್ಯತಂತ್ರಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಅವರಿಗೆ ನಾವು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ. ಉಳಿದಂಥ ಬೇರೆ ಯಾವುದೇ ಸಬ್ಜೆಕ್ಟು ನಮ್ಮ ಮುಂದೆ ಬಂದಿಲ್ಲ.
ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ನಾನು ಗಪ್ಚುಪ್, ನಾನೇನು ಮಾತಾಡಲ್ಲ. ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಚಾರ ಬಂದರೆ ಸಾಕು, ನಾನಂತೂ ಗಪ್ಚುಪ್. ನಮಗೆಲ್ಲ ಬಾಯಿ ಮುಚ್ಕೊಂಡಿರೋದಕ್ಕೆ ಹೇಳಿದ್ದಾರೆ, ಹಾಗಾಗಿ ನಾವು ಸುಮ್ಮನೆ ಇದ್ದೀವಿ. ಕೊಪ್ಪಳದಲ್ಲಿ ಸಚಿವ ಮಧು ಬಂಗಾರಪ್ಪ ಅವರ ಹೇಳಿಕೆ ಇದು. ಬಾಯಿ ಮುಚ್ಕೊಂಡಿರೋಕ್ಕೆ ಹೇಳಿದ್ದಾರೆ, ನಾನು ಬಾಯಿ ತೆರೆದು ಏನು ಪ್ರಯೋಜನ ಹೇಳಿ, ನಾನು ಬಾಯಿ ತೆರೆಯುವವನಲ್ಲ ಅಂತ ಹೇಳಿ ಮಧು ಬಂಗಾರಪ್ಪ ಮಾತಾಡಿದ್ದಾರೆ.
ಬಾಯಿ ಮುಚ್ಕೊಂಡಿರೋಕೆ ಹೇಳಿದ್ದಾರೆ. ನನಗೇನು ಈಗ ನಮ್ಮ ಬಾಯಿ ತೆರೆದು ಏನು ಉಪಯೋಗ? ನಾನೇನು ಬಾಯಿ ತೆರೆಯೋನಲ್ಲ ಆ ವಿಚಾರದಲ್ಲಿ.
ಬಂದಾರ ಅಸಮಾಧಾನ ಶಾಸಕರನ್ನ ಅನ್ಸುತ್ತೆ ಅಲ್ಲ ಸರ್, ನಮಗೆ ಯಾಕಂತಲ್ಲ ಸರ್, ಕೆಲ ಶಾಸಕರ ಅಸಮಾಧಾನ ವ್ಯಕ್ತಪಡಿಸಿದ್ರೆ ಬಂದಾರ ಸರ್ ನಾಯಕರು ನಮ್ಮನ್ನು.
ಅವ್ರು ನಮ್ಮ ನಾಯಕರು ಬರ್ತಾರೆ, ನಿಮಗೆ ಯಾಕದು ಬೇಡ ಬಿಡಿ. ಅವ್ರು ಏನೋ ಬಂದು ಕೇಳ್ಕೊಂಡು ಹೋಗ್ತಾರೆ. ನಿಮ್ಮ ಹತ್ರ ಬಂದು ಹೇಳಾರ? ದುಡ್ಡು ಶಾರ್ಟೇಜ್ ಇಲ್ಲ ನನಗೆ.
ಎಲ್ಲೆಲ್ಲಿ ನಮ್ಮ ಗಮನಕ್ಕೆ ಬಂದಿದೆ, ಒಂದೇ ಸತಿಗೆ ಮಾಡೋಕ್ಕಾಗಲಿಲ್ಲ ಕೂಡ ಹಂತ ಹಂತವಾಗಿ ನಾವು ಮಾಡ್ತಕ್ಕಂಥದ್ದು. ಜೋರು ಮಳೆ ಬಂದಾಗ ನಮ್ಮ ಕಡೆ ಭಾಗದಲ್ಲಿ ಶೌಚಾಲಯನೂ ಬೀಳ್ತದೆ, ಮನೆಯೂ ಬೀಳ್ತವೆ. ಯಾವ್ಯಾವ ಹಂಚಿಂದು ಶಾಲೆಗಳಿದ್ದು ಮುಂಚೆ ನಮ್ಮ ಕಡೆ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ನೀವು ಕೊರತೆ ಏನಿಲ್ಲ. ನನಗೆ ಒಂದೇ ಒಂದು ರಿಕ್ವೆಸ್ಟ್ ಏನಂದರೆ, ಕಲ್ಯಾಣ ಕರ್ನಾಟಕ ಭಾಗದ ಹಣ ಏನು ಬರುತ್ತೆ ಅದನ್ನು ಸ್ವಲ್ಪ ಇಂಥದಕ್ಕೆ ಯೂಸ್ ಮಾಡಿದರೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಅದಕ್ಕೆ 25% ಇಲ್ಲಿರ್ತಕ್ಕಂಥ ಫಂಡ್ನ 1200 ಕೋಟಿ, 1250 ಕೋಟಿನೇನೋ 5000 ಕೋಟಿಗೆ ಏನಾದ್ರು ಇದ್ದರೆ ಅದಕ್ಕೆ ನೀವು ಮಾಡಿ ಅಂತೇಳಿ ಇದನ್ನು ನಾನು ಮನವಿ ಮಾಡ್ತೀನಿ. ಈ ಕಡೆ ಜನಪ್ರತಿನಿಧಿಗಳು ಕೆಲವ್ರು ಮಾಡ್ತಾ ಇದ್ದಾರೆ, ಕೆಲವ್ರು ಮಾಡ್ತಾ ಇಲ್ಲ. ಮಾಡಿದರೆ ನನಗೆ ಹೆಲ್ಪ್ ಆಗುತ್ತೆ. ನಾವೆಲ್ಲ ಬಾಯಿ ಮುಚ್ಕೊಂಡಿರೋಕೆ ಹೇಳಿ.